ಸಾವಿರದ ನೂರು ಪುಟದ ವರದಿ ಇದೆಯಲ್ಲ, ಅದರಲ್ಲಿ ಬುರುಡೆ ಕೇಸ್ ತೋರಿಸ್ಬಿಡ್ರಪ್ಪ ನನಗೆ. ಒಂದನೇ ಪ್ರಶ್ನೆ, ಬುರುಡೆ ಕೇಸ್ ಅಂತ ಎಲ್ಲಿ ಬರೆದಿದ್ದಾರೆ ಅದು ತೋರಿಸಿ. ಎರಡನೇದ್ದು, ಚಾರ್ಜ್ ಶೀಟ್ ಕೊಟ್ಟಿದ್ದೇವೆ ಅಂಥೇಳಿ ಎಸ್ ಐ ಟಿ ಎಲ್ಲಿ ಹೇಳಿದೆ? ಫ್ರಂಟ್ ಫಸ್ಟ್ ಪೇಜ್ ಮುಖಪುಟ ನೋಡಿದ್ರೇ ಗೊತ್ತಾಗತ್ತೆ, ಹಾಂ, ಇದು ಚಾರ್ಜ್ ಶೀಟ್ ಹೌದೋ ಅಲ್ಲೋ ಅಂತೇಳಿ. ಇದು ಚಾ
ಸ್ನೇಹಿತರು ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. dharmasthala case ಕೇಳಿದ ತಕ್ಷಣ ಅನೇಕರಿಗೆ ಸ್ವಲ್ಪ ಬೇಸರ ಕೂಡ ಆಗ್ಬೋದು, ಏನು ನಿರಂತರವಾಗಿ ಇದನ್ನೇ ಕೇಳ್ತಾ ಇದ್ದೀವಿ ಅಂತ. ಆದರೆ ಸತ್ಯ ಮಾತ್ರ ಯಾವತ್ತೂ ಕೂಡ ಮುಚ್ಚಿ ಹೋಗಬಾರ್ದು. ಅನೇಕರು ಅಮಾಯಕರಿಗೆ, ನಿರಪರಾಧಿಗಳಿಗೆ ಶಿಕ್ಷೆ ಖಂಡಿತವಾಗೂ ಆಗಬಾರ್ದು. ಆ ಸತ್ಯವನ್ನು ಅರಸಿ ಹೊರಟವರಿಗೆ ಅನೇಕ ಕುತೂಹಲಕಾರಿ ವಿಷಯಗಳು, ಸಂಗತಿಗಳು ಹಾಗೆ ಬೆತ್ತಲಾಗ್ತಾ ಹೋಗ್ತವೆ. ನೋಡಿ, ಅನೇಕ ಹೋರಾಟಗಾರನ ಇದರಲ್ಲಿ ಸಿಕ್ಸಾಕೋ ಕೆಲಸವನ್ನ ಬಹಳ ಗುಪ್ತವಾಗಿ ಪ್ರಭಾವಿಗಳು ಎಲ್ಲೋ ಒಂದು ಕಡೆ ಷಡ್ಯಂತ್ರವನ್ನು ಮಾಡಿ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಮೇಲ್ನೋಟಕ್ಕೆ ನೋಡಿದಾಗ ಅನೇಕರಿಗೆ ಗೊತ್ತಾಗುತ್ತೆ. ಸಹಜವಾಗಿ ಎಲ್ಲೋ ಒಂದು ಕಡೆ ನಾವು ಧಾರ್ಮಿಕ ಸಂಘ ಸಂಸ್ಥೆಗಳನ್ನು ರೆಸ್ಪೆಕ್ಟ್ ಮಾಡ್ತಾ ಬಂದರೂ ಕೂಡ ನಾನು ಹೇಳ್ತೀನಲ್ಲ, ಸತ್ಯ ಯಾವತ್ತೂ ಕೂಡ ಮುಚ್ಚಿ ಹೋಗಬಾರ್ದು. ಅದಕ್ಕೆ ಸಂಬಂಧಪಟ್ಟಾಗ ಅನೇಕ ಮಾಹಿತಿಗಳನ್ನು ಪಡೆಯೋ ಕೆಲಸ ಇವತ್ತು ಗಿರೀಶ್ ಮಟ್ಟಣ್ಣನವರಿದ್ದಾರೆ. ಮಾಹಿತಿಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ ಸಾವಿರದ ನೂರು ಪುಟಗಳ ವರದಿಯನ್ನು ಈಗ ಸದ್ಯದ ಮಟ್ಟಿಗೆ ಜಯಂತ್ ಟಿ ಅವರು ತರಿಸ್ಕೊಳ್ಳೋ ಕೆಲಸ, ಅದಕ್ಕೆ ಪರವಾಗಿ ಹೋರಾಡಿದಂತಹ ನಿಮಗೆಲ್ಲ ಗೊತ್ತಿರೋ ಹಾಗೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ದೊರೆರಾಜು ಅವರು ಕೂಡ ಆ ವರದಿಯನ್ನು ತರಿಸ್ಕೊಂಡಿದ್ದಾರೆ. ಗಿರೀಶ್ ಮಟ್ಟಣ್ಣವರ ಹತ್ರ ಅನೇಕ ಪ್ರಶ್ನೆಗಳನ್ನು ಕೇಳೋದಿದೆ. ಸರ್, ಈ ವರದಿ ಈಗಾಗಲೇ ಕೈ ಸೇರಿದೆ, ನೀವು ಕೂಡ ಓದಿದಿರಿ, ಹಾಗಾದ್ರೆ ನೀವು ಅಪರಾಧಿಗಳಾಗ್ತೀರಾ, ಜೈಲು ಪಾಲಾಗ್ತೀರಾ, ಮಾಧ್ಯಮಗಳ ವರದಿ ಸತ್ಯನಾ?
ಸರ್, ಪ್ರಾರಂಭದಲ್ಲಿ ಈ ಪ್ರಕರಣ ಏನಿದೆ ಅಂದರೆ ನಮ್ಮನ್ನು ಏನು ಸಿಲುಕಿಸುವಂಥ ಪ್ರಯತ್ನ ಆಯಿತು. ಹಿರಿಯ ನ್ಯಾಯವಾದಿಯಾದಂಥ ಶ್ರೀಯುತ ಬಾಲನ್ ಸರು, ಒಬ್ಬ ಸಮಾಜಮುಖಿ ಈ ನ್ಯಾಯವಾದಿಗಳು, ಅವರು ರಿಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವು ಕೂಡ ಮತ್ತು ಅನೇಕ ಮಾಧ್ಯಮಗಳಿಗೂ ಕೂಡ ಅವರು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಇತ್ತೀಚೆಗೆ ಇದು ಏನು ಈ ಸುದ್ದಿಗಳನ್ನು ಹಬ್ಸಕ್ಕೆ ಸ್ಟಾರ್ಟ್ ಮಾಡಿದರು ಟಿ ವಿ ಚಾನಲ್ಗಳಲ್ಲಿ, ಅದು ಇದು S I T charge sheet ಕೊಟ್ಟಿದೆ, ಏನೇನೋ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ. ಆವಾಗ ಮತ್ತೊಬ್ಬ ನಮ್ಮ ಹಿರಿಯ ಹಿತೈಷಿಗಳು ಮತ್ತು ಅನೇಕ ವರ್ಷದಿಂದ ಅನೇಕ ಹೋರಾಟಗಳ ಜೊತೆಗೆ ಕೆಲಸ ಮಾಡಿದಂಥ, ಸಹಕಾರ ಕೊಟ್ಟಿದ್ದಂತಹ ಶ್ರೀಯುತ ದೊರರಾಜು ಸರು ಅವರು ಅದನ್ನು ಮಾನ್ಯ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಅದು ಏನಿದೆ, ಎಸ್ ಐ ಟಿ ಅವ್ರು ಹೇಳ್ತಾರೆ ನಾವು ಒಂದು ವರದಿಯನ್ನು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಟಿ ವಿ ಚಾನಲ್ನಲ್ಲಿ ಹೇಳ್ತಾರೆ ಚಾರ್ಜ್ ಶೀಟ್ ಕೊಟ್ಬಿಟ್ರು ಅಂತ ಹೇಳ್ತಾರೆ, ಆರ್ ಅಶೋಕ್ ಹೇಳ್ತಾರೆ ಚಾರ್ಜ್ ಶೀಟ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು, ನಾವು ಸ್ವಾಗತ ಮಾಡುತ್ತೇವೆ ಅಂತ ಹೇಳ್ತಾರೆ. ಅಲ್ಲಿ ಏನು ಕೊಟ್ಟಿದ್ದಾರೆ ಬೇಕಲ್ಲ. ಟಿ ವಿ ಚಾನಲ್ ಹೇಳ್ತಾರೆ ಕ್ಲೀನ್ ಚಿಟ್ ಕೊಟ್ಬಿಟ್ರು, ಇವರೇ ಅಪರಾಧಿಗಳು, ಬುರುಡೆ ಗ್ಯಾಂಗು, ಹಾಂ, ಬುರುಡೆ ಪ್ರಕರಣ. ಬಟ್ ನಮ್ಮ ಹೆಸರಲ್ಲಿ ಬರ್ತಾ ಇರಬೇಕಾದ್ರೆ ನಮಗೊಂದು ರೈಟ್ಸ್ ಇರ್ತದೆ. ಏನು ಏನಿದೆ ಅಲ್ಲಿ? ಆಮೇಲೆ ಯಾಕಂದರೆ ನಮ್ಮನ್ನು ಎನ್ಕ್ವೈರಿಗೆ ಕರೆದಿದ್ದಾರೆ. ಹತ್ತು ದಿನ ನಿರಂತರವಾಗಿ ಎನ್ಕ್ವೈರಿಗೆ ಹೋಗಿದ್ದೀನಿ ನಾನು. ಜಯಂತ್ ಅವರು ಬಂದಿದ್ದಾರೆ, ಆನಂತರ ಯಾರು ನಮ್ಮ ವಿಠಲ್ ಗೌಡರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ, ಯಾರ್ಯಾರು ಇದ್ದಾರೆ, ಅಭಿಷೇಕ್ ಇದ್ದಾರೆ, ಯೂಟ್ಯೂಬರ್ಸ್ ಇದ್ದಾರೆ. ಬಟ್ ಏನು ಏನಂತ ವರದಿ ಕೊಟ್ಟಿದ್ದಾರೆ? ಚಾರ್ಜ್ ಶೀಟಾ? ನನಗೆ ಫಸ್ಟ್ ಗೊತ್ತಾಗಬೇಕಾಗಿರೋದು ಅದು ಚಾರ್ಜ್ ಶೀಟ್ ಕೊಟ್ಟಿದ್ದಾರಾ ಇಲ್ಲ ಅಂತ. ಅದ್ರ ಸಲುವಾಗಿ ಜಯಂತ್ ಅವರು ಅರ್ಜಿ ಹಾಕಿದರು. ಇಲ್ಲಿ ಬಹುಮುಖ್ಯವಾಗಿ ನಾನು ಕೇಳ್ತಾ ಇರೋದು ಇಡೀ ಕಾನೂನಿನ ವ್ಯವಸ್ಥೆಗೆ ನಾನು ಕೇಳ್ತಾ ಇದ್ದೀನಿ.
ಜಯಂತ್ ಅವ್ರಿಗೆ ಸಿಕ್ಕಿದ್ದು ಮೊನ್ನೆ ಸಾಯಂಕಾಲ ಇಡೀ ಪೂರ್ತಿ ಸಾವಿರದ ನೂರು ಮುನ್ನೂರು ಪುಟಗಳ ಪುಟಗಳು ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಆ ನಂತರ ಅದು ಜಯಂತ್ ಅವ್ರಿಗೆ ಸಿಗೋಕ್ಕಿಂತ ಒಂದು ದಿನ ಮುಂಚೆನೇ ಈ ಡಿ ಗ್ಯಾಂಗ್ ಕುಖ್ಯಾತಿಯ ಏನು ಸೋಷಿಯಲ್ ಮೀಡಿಯಾದಲ್ಲಿ ಈ ನಕಲಿ ದೇವಮಾನವನ ಗ್ಯಾಂಗ್ ಏನಿದೆಯಲ್ಲ, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಹಾಕ್ತಾ ಇದ್ದಾರೆ. ಅವ್ರಿಗೆ ಹೆಂಗೆ ಬಂತದು? ಯಾರು ಲೀಕ್ ಮಾಡಿದ್ದು? ಆ ಅವರು ಹಾಕ್ತಾ ಇರುವಂತಹ ಸ್ಕ್ರೀನ್ಶಾಟ್ಗಳನ್ನು ನೋಡಿದರೆ ಕಂಪ್ಯೂಟರ್ನಲ್ಲಿದ್ದಂತಹ ಅಲ್ಲಿ ಫೋಟೋ ತಗೊಂಡು ಹಾಕ್ತಾ ಇದ್ದಾರೆ. ಹಾಗಿದ್ರೆ ಎರಡು ಕಡೆಯಿಂದ ಲೀಕ್ ಆಗಿರ್ತದೆ. ನಾನು ನೇರವಾಗಿ ಆರೋಪ ಮಾಡಲ್ಲ, ಮಾಡೋಕ್ಕೆ ಬರೋದಿಲ್ಲ. ಒಂದು ಎಸ್ ಐ ಟಿ ಅಂತಲೇ ಹೋಗಿರಬೇಕು ಅದು ಕಂಪ್ಯೂಟರ್ ಸಿಸ್ಟಮಿಂದ, ಇಲ್ಲ ಬೆಳ್ತಂಗಡಿ ಕೋರ್ಟ್ ಸಿಸ್ಟಮಿಂದ ಹೋಗಿರಬೇಕು.
ಹ್ಮ್
ಇದು ನ್ಯಾಯಾಲಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸರಿನಾ? ಅಧಿಕೃತ ಸರ್ಟಿಫೈಡ್ ಕಾಪಿನೇ ಸಿಕ್ಕಿಲ್ಲ, ಆಲ್ರೆಡಿ ಲೀಕ್ ಮಾಡಿದ್ಯಾರು? ಅದು ಕಂಡುಹಿಡಿಯಲೇಬೇಕು. ಅದರ ಅರ್ಥ ಅವರು ನಿಜವಾದ ಆರೋಪಿಗಳ ಜೊತೆಗೆ, ಸೀರಿಯಲ್ ಕಿಲ್ಲರ್ಸ್ ಜೊತೆಗೆ, ಪ್ರಭಾವಿಗಳ ಜೊತೆಗೆ ಲಿಂಕ್ ಎಸ್ಟಾಬ್ಲಿಷ್ ಇದೆಯಾ? ಅಲ್ಲ ರೀ, ಸರ್ಟಿಫೈಡ್ ಕಾಪಿನೇ ಬಂದಿಲ್ಲ ಇನ್ನು.
ಹ್ಮ್
ಅದಕ್ಕಿಂತ ಒಂದು ದಿನ ಮುಂಚೆ ಎಲ್ಲ ಕಡೆ ಇವರು ಅದು ಕಟ್ ಕಟ್ ಪೂರ್ತಿ ಅಲ್ಲ, ತುಂಡುಗಳನ್ನು ಹಾಕ್ತಾ ಇದ್ದಾರೆ. ಯಾಕಂದ್ರೆ ಸತ್ಯ ಹರಿಶ್ಚಂದ್ರನ ತುಂಡುಗಳಲ್ಲ ಇವರು, ತುಂಡು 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 ಹಾಕ್ತಾ ಇದ್ದಾರೆ. ಅದು ಏನು, ಯಾವ ಹೇಳಿಕೆಗಳು ಹೇಳಿ? ಎಸ್ ಐ ಟಿ ವರದಿ ಹಾಕ್ತಾ ಇದ್ದಾರಾ? ಇಲ್ಲ.
ಹ್ಮ್
ಹಾಕ್ತಾ ಇರೋದೇನು? ಸುಮಾರು ಒಂದು ಐವತ್ತು ನೂರು ಜನನ ಕರೆದು ಹೇಳಿಕೆ ತೊಗೊಂಡಾರೆ ಎಸ್ ಐ ಟಿ ಅವರು, ನಮಗೆ ಗೊತ್ತಿದೆ. ನೂರೋ ಇನ್ನೂರೋ what ever.
ಹ್ಮ್
ಅವರ ಹೇಳಿಕೆಗಳನ್ನು ಇವರು ಕಟ್ ಮಾಡಿ ತಮಗೆಷ್ಟೇ ಎಷ್ಟು ಬೇಕು ಅಷ್ಟೇ ಅಷ್ಟೇ ಹಾಕ್ತಾ ಇದ್ದಾರೆ. ಅದ್ಯಾವುದಾದ್ರೂ ಎಸ್ ಐ ಟಿ ಹೇಳಿಕೆನಾ, ಎಸ್ ಐ ಟಿ ಕನ್ಕ್ಲೂಷನ್ನ? ಖಂಡಿತ ಅಲ್ಲ.
ಹ್ಮ್
ಹ್ಞೂ ಅಂದರೆ ಇದೇನು ಪ್ರಯತ್ನ ನಡೆದಿದೆ ಅಂತ ಹೇಳಿದರೆ, ಏಳು ಎಕರೆ ಐವತ್ತೊಂಬತ್ತು ಸೆಂಟು ಸರ್ಕಾರಿ ಜಾಗೆಯನ್ನು ನಾನು ಭೂರಹಿತ ಬಡವ ಅಂತ ಸುಳ್ಳು ಒಂದು ಸರ್ಟಿಫಿಕೇಟ್ ಕೊಟ್ಟಂಥವ್ರಿಗೆ ಈ ರೀತಿ ಮಾಡೋದೇನು ದೊಡ್ಡದಲ್ಲ. ಹಿಂದೂ ದೇವಸ್ಥಾನ ಇದ್ದಿದ್ದನ್ನು ಇದು ಹಿಂದೂ ದೇವಸ್ಥಾನನೇ ಅಲ್ಲ ರೀ, ಇದು ನಮ್ಮದು ಇನ್ಸ್ಟಿಟ್ಯೂಟ್, ಜೈನರ ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಅಂತ ಒಂದು ಫೇಕ್ ವರದಿ ಕೊಟ್ಟಂಥವ್ರಿಗೆ ಇದೇನು ದೊಡ್ಡದಲ್ಲ. ಹ್ಞೂ ಅದೇ ರೀತಿ ಪ್ರಯತ್ನನ ಒಂದು ಫೇಕ್ ಒಂದು ಇದನ್ನು ಒಪಿನಿಯನ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಸುಳ್ಳು ಒಪಿನಿಯನ್ ಕ್ರಿಯೇಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅವರು. ಇವರು ಸತ್ಯ ಹೇಳೋದಕ್ಕೆ ಸಂಘರ್ಷ ಮಾಡ್ತಾ ಇಲ್ಲ, ಸತ್ಯವನ್ನು ಸುಳ್ಳು ಅಂತ ಹೇಳಿ ಸುಳ್ಳನ್ನು ಸತ್ಯ, ಅವ್ರು ಹೇಳಿದ್ದಂಥ ಸುಳ್ಳುಗಳನ್ನು ಸತ್ಯ ಅಂತ ಹೇಳೋದು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಮಾಧ್ಯಮಗಳ ಮುಖಾಂತರ. ಈ ಕೇಸು ಈಗ ನಮ್ಮ ದೊರೆರಾಜು ಸರ್ ಜೊತೆಗೂ ಕೂಡ ನಾವು ನಿರಂತರವಾಗಿ ಮಾತಾಡ್ತಿರ್ತೇನೆ. ಬಾಲನ್ ಸರು ಕೂಡ ನಮಗೆ ಒಪಿನಿಯನ್ ಕೊಡ್ತಾ ಇದ್ದಾರೆ. ನೀವು ನೆಕ್ಸ್ಟ್ ದಯವಿಟ್ಟು ಬಾಲನ್ ಸರ್ದು ಕೂಡ ಒಂದು ಒಪಿನಿಯನ್ ತಗೊಳ್ಳಿ.
ಅವು ಕ್ಲಿಯರಾಗಿ ದೊರೆರಾಜು ಸರ್ ಹೇಳಿದ್ದಾರೆ, ಬಾಲನ್ ಸರ್ ಅಂತೂ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಏನು ಅಂತ ಹೇಳಿದರೆ, ಈ ಕೇಸಲ್ಲಿ ಏನೂ ಇಲ್ಲ, ನಮ್ಮ ಮೇಲೆ ನಮ್ಮ ಮೇಲೆ ಏನು ಐದು ಜನರ ಮೇಲೆ ಇದೆಯಲ್ಲ ಈ ಕೇಸ್ ಏನು ಕೂಡ, ಸುಜಾತ ಭಟ್ ಅವ್ರದ್ದೇನೋ ನನಗೆ ಗೊತ್ತಿಲ್ಲ, ಅವ್ರ ಬಗ್ಗೆ ನಾನು ಕಮೆಂಟ್ ಮಾಡಿಲ್ಲ, ಮಾಡೋಕ್ಕೂ ಹೋಗಲ್ಲ. ಸತ್ಯ ಏನಿದೆ ಒಂದು ದಿನ ಹೊರಗಡೆ ಬಂದೇ ಬರುತ್ತೆ, ಬರಲೇಬೇಕು. ಅವ್ರು ನಮ್ಮ ಮೇಲೆ ಎಷ್ಟೇ ಆರೋಪ ಟೀಕೆ ಮಾಡಿದ್ರು ಕೂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದೀವಿ. ಸತ್ಯ ಏನಂತ ನಮ್ಗೆ ಗೊತ್ತಿದೆ, ಅದು ಹೊರಗಡೆ ಬಂದೇ ಬರ್ತದೆ. ಹ್ಞೂ ಈ ಪ್ರಕರಣದಲ್ಲಿ ಆ ವಿರೋಧಿಗಳ ನಿಜವಾದ ಅತ್ಯಾಚಾರಿಗಳಿದಾರಲ್ಲ, ಅವ್ರಿಗೂ ಕೂಡ ಗೊತ್ತಿದೆ ಇದೇನು ಆಗಲ್ಲ ಅಂತೇಳಿ. ಅವರು ಬರೀ ಟಿ ವಿನಲ್ಲಿ, ಟಿ ವಿ ಚಾನಲ್ಗಳಲ್ಲಿ ಒಂದು ಕಂಟೆಂಟ್ಗೋಸ್ಕರ ಈ ರೀತಿ ಈ ರೀತಿ ಸುಳ್ಳುಗಳನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಓ, ಇವರೇ ಅಪರಾಧಿಗಳು, ಇಷ್ಟು ದೊಡ್ಡ ದೇವಮಾನವ, ಭಯಂಕರ ನಡೆದಾಡುವ ದೇವಮಾನವ, ಅವನ ವಿರುದ್ಧ ಏನಾದರೂ ಮಾಡಿಬಿಟ್ರೆ ಮಾಡಿದವರೇ ಜೈಲಿಗೆ ಹೋಗ್ಬಿಡ್ತಾರೆ. ಸೊ ಈ ಒಂದು ನ್ಯಾರೇಷನ್ಸ್ ಬಿಲ್ಡಪ್ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಆದರೆ ನಮ್ಮ ಜೊತೆಗೂ ಕೂಡ ಒಳ್ಳೆ one of the best advocates ಇದ್ದಾರೆ. ಅವ್ರ ಹತ್ರ ದುಡ್ಡಿರ್ಬೋದು, ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ನಮ್ಮ ಹತ್ರ ಒಳ್ಳೆ ಮನಸ್ಸಿರುವಂಥ ನ್ಯಾಯವಾದಿಗಳಿದ್ದಾರೆ, ದೊಡ್ಡ ಜನಸಮೂಹ ಇದೆ, ತಮ್ಮಂತಹ ಒಳ್ಳೆಯ ಪತ್ರಕರ್ತರಿದ್ದಾರೆ, ಯೂಟ್ಯೂಬರ್ಸ್ ಇದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಬರೆಯುವಂಥ ಒಳ್ಳೆಯ ಸ್ನೇಹಿತರಿದ್ದಾರೆ. ಹೀಗಾಗಿ ನಾವೇನು ತಲೆ ಕೆಡಿಸ್ಕೊಂಡಿಲ್ಲ. ಈ ಪ್ರಕರಣದಲ್ಲಿ ನಾವು ಯಾಕೆ ಕಾರಣಕ್ಕೂ ಇದರಲ್ಲಿ ನಾವು ಅಪರಾಧಿಗಳು ಆಗೋಕ್ಕೆ ಸಾಧ್ಯನೇ ಇಲ್ಲ.
ಈ ಸಾವಿರದ ನೂರು ಪುಟಗಳ ವರದಿ ಸರ್, ಇದೇನು ಕ್ಲೀನ್ ಚಿಟ್ ಹಾಗಾದ್ರೆ dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ? ಜೊತೆಗೆ ಇದನ್ನ ಈ ಬುರುಡೆ ಪ್ರಕರಣ ಅಂತ ಹೇಳಿ ಏನಾದರೂ ಉಲ್ಲೇಖ ಮಾಡಿದಾರ? ಅದನ್ನ ಹೈಲೈಟ್ಸ್ ಮಾಡೋ ಪ್ರಯತ್ನಗಳೇನಾದರೂ ನಡೆದಿದೆಯಾ?
ಸರ್, ಮೊದಲನೇದಾಗಿ ನಾನು ಹೇಳೋದು, ಇದೇನು ಜಯಂತ್ ಅವರಿಗೆ ಸಾವಿರದ ನೂರು ಪುಟದ ವರದಿ ಕೊಟ್ಟಿದ್ದಾರಲ್ಲ, that is incomplete, ಅದು ಅಪೂರ್ಣ ವರದಿ. ಎಸ್ ಐ ಟಿ ಅವರು ಹೇಳ್ಕೊಂಡಿದ್ದೇನು, ನಾವು ನಾಲ್ಕು ಸಾವಿರದ ಮೂರು ಸಾವಿರದ ಒಂಬೈನೂರ ಚಿಲ್ಲರೆ ಕೊಟ್ಟಿದ್ದಾರೆ. ಜಯಂತ್ ಅವ್ರು ಕೊಟ್ಟಿದ್ದೆಷ್ಟು? ಒಂದು ಸಾವಿರದ ಒನ್ನೂರು, ಅಂದರೆ ಆಲ್ಮೋಸ್ಟ್ ಒಂದು ಕಾಲು ಭಾಗ ಮಾತ್ರ, only almost twenty five percent ವರದಿ ಇಷ್ಟೇ ಕೊಟ್ಟಿದ್ದಾರೆ. ಉಳಿದಿದ್ದು ಸೆವೆಂಟಿ ಫೈವ್ ಪರ್ಸೆಂಟ್ ಗೌಪ್ಯವಾಗಿ ಇಟ್ಕೊಂಡಿದ್ದಾರೆ. ಸೊ ಹೀಗಾಗಿ ಬರೀ ಕಾಲು ಭಾಗವನ್ನು ನೋಡಿ ಈ ವಿಶ್ಲೇಷಣೆ ಮಾಡೋದು ಅಷ್ಟು ಸರಿಯಲ್ಲ. ಯಾಕಂದರೆ ಆಮೇಲೆ ನಾನು ಅದರ ಎಕ್ಸ್ಪರ್ಟ್ ಅಲ್ಲ, ನಮ್ಮ ಎಕ್ಸ್ಪರ್ಟು ಅಡ್ವೊಕೇಟ್ ಇದ್ದಾರೆ, ದೊರೆರಾಜು ಸರ್ ಇದ್ದಾರೆ, ಮತ್ತು ಬಾಲನ್ ಸರ್ ಇದ್ದಾರೆ, ಎಲ್ಲದಕ್ಕೂ ನಾನು ಒಪಿನಿಯನ್ ಕೊಡೋಕ್ಕಾಗಲ್ಲ. ಇನ್ವೆಸ್ಟಿಗೇಷನ್ ಲೂಪೋಲ್ಸ್ ಇಷ್ಟೇ ನಾನು ಹೇಳ್ಬೋದು, ನಾನೇನು ಟ್ರಯಲ್ ಅಡ್ವೊಕೇಟ್ ಅಲ್ಲ, ಏನಲ್ಲ. ಆದರೂ ಕೂಡ ಕೆಲವೊಂದಿಷ್ಟು ವಿಚಾರಗಳನ್ನು ನಾನು ಹೇಳ್ತಾ ಇದ್ದೀನಿ. ಏನಂತ ಹೇಳಿದರೆ, ನಾನು ಈ ನೀವು ಕೇಳಿದ್ರಲ್ಲ ಈಗ ಕ್ಲೀನ್ ಚಿಟ್ ಕೊಟ್ಬಿಟ್ರು ಅಂತ, ಆ ಥರ ಯಾರು ಪ್ರಸಾರ ಮಾಡ್ತಾ ಇದ್ದಾರಲ್ಲ ಟಿ ವಿ ಚಾನಲ್ನಲ್ಲಿ ಮತ್ತು ಈ ನಕಲಿ ದೇವಮಾನವನ ಒಂದು ಗ್ಯಾಂಗ್ ಇದೆಯಲ್ಲ, ಅವ್ರಿಗೆ ಈ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ ನಾನು. ಏನಂತ ಹೇಳಿದರೆ, ಆ ಏನು ಸಾವಿರದ ನೂರು ಪುಟದ ವರದಿ ಇದೆಯಲ್ಲ, ಅದರಲ್ಲಿ ಬುರುಡೆ ಕೇಸ್ ತೋರಿಸ್ಬಿಡ್ರಪ್ಪ ನನಗೆ. ಒಂದನೇ ಪ್ರಶ್ನೆ, ಬುರುಡೆ ಕೇಸ್ ಅಂತ ಎಲ್ಲಿ ಬರೆದಿದ್ದಾರೆ ಅದು ತೋರಿಸಿ. ಎರಡನೇದ್ದು, ಚಾರ್ಜ್ ಶೀಟ್ ಕೊಟ್ಟಿದ್ದೇವೆ ಅಂಥೇಳಿ ಎಸ್ ಐ ಟಿ ಎಲ್ಲಿ ಹೇಳಿದೆ? ಫ್ರಂಟ್ ಫಸ್ಟ್ ಪೇಜ್ ಮುಖಪುಟ ನೋಡಿದ್ರೇ ಗೊತ್ತಾಗತ್ತೆ, ಹಾಂ ಇದು ಚಾರ್ಜ್ ಶೀಟ್ ಹೌದೋ ಅಲ್ಲೋ ಅಂತೇಳಿ. ಇದು ಚಾರ್ಜ್ ಶೀಟ್ ಅಲ್ಲವೇ ಅಲ್ಲ.
ಚಾರ್ಜ್ ಶೀಟ್ ಇದ್ ಅಂತ ಹೇಳಿದರೆ ಬರೆದಿರ್ತಾರೆ ಅದ್ರ ಮೇಲೆ ಚಾರ್ಜ್ ಶೀಟ್ ದೋಷಾರೋಪಣ ಪಟ್ಟಿ ಆಬ್ಲಿಕ್ ಅಂತಿಮ ವರದಿ ಅಂತ ಕೊಟ್ಟಿರ್ತಾರೆ. ಇದರಲ್ಲಿ ಇನ್ the court of ಅಂತ ಬರೆದಿದೆ ಇಷ್ಟೇ. ಹಾಂ, ಇದು ಇಂಟರಿಮ್ ರಿಪೋರ್ಟು ಅಲ್ಲ, ಏನೂ ಅಲ್ಲ, ಇಷ್ಟೇ. ಟೂ ಒನ್ ಫೈವ್ನಲ್ಲಿ ಒಂದು ಕಾಗ್ನೈಸೆನ್ಸ್ ತಗೊಳ್ಳಿ ಅಂತ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ ಇಷ್ಟೇ. It's a complaint report.
Hmm hmm
Charge sheet charge sheet ಅಂತ ಹೇಳ್ತಾ ಇದ್ರಲ್ಲ, ಹಾಂ, ನನಗೆ ಹೇಳೋದು ಚಾರ್ಜ್ ಶೀಟ್ ಅಂತ ಎಲ್ಲಿ ಬರೆದಿದ್ದಾರೆ ತೋರಿಸ್ರಿ. ಇದು ಎರಡನೇ ಪ್ರಶ್ನೆ. ಮೂರನೇದ್ದು, ದೇವಸ್ಥಾನ ಹಾಳು ಮಾಡೋದಕ್ಕೆ ಫಾರಿನ್ ಫಂಡ್ ಬಂದಿದೆ, ಅದನ್ನು ತೋರಿಸಿ ನನಗೆ. ಎಷ್ಟನೇ ಪುಟದಲ್ಲಿ ಯಾವ ಅಧಿಕಾರಿ ಹೇಳಿದ್ದಾರೆ ಅದು ತೋರಿಸ್ಲಿ. ನಾಲ್ಕನೇದ್ದು, ಬುರುಡೆಯನ್ನು ಯಾವುದೋ ಲ್ಯಾಬ್ರೋಟ್ರಿಯಿಂದ ತಂದುಬಿಟ್ರು, ಸ್ಮಶಾನದಿಂದ, ಪುತ್ತೂರಿನ ಕ್ರಿಶ್ಚಿಯನ್ ಸ್ಮಶಾನದಿಂದ ಎತ್ಕೊಂಡು ಬಂದ್ಬಿಟ್ರು, ದೆಹಲಿಯಿಂದ ತಗೊಂಬಂದ್ರು ಬಿಟ್ ಬಿಟ್ರು ಬುರುಡೆನ, ತಮಿಳ್ನಾಡಿಂದ ತಗೊಂಡು ಬಂದ್ಬಿಟ್ರು. ಎಲ್ಲಿ ಇದೆ ಅದನ್ನು ತೋರಿಸಿ. dharmasthala ದೇವಸ್ಥಾನದ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ ಅಂತೇಳಿ ಎಸ್ ಐ ಟಿ ಎಲ್ಲಿ ಕನ್ಕ್ಲೂಷನ್ ಬರೆದಿದೆ? ಷಡ್ಯಂತ್ರ ಹೇಳ್ತಾ ಇದ್ರು, ಷಡ್ಯಂತ್ರ ಷಡ್ಯಂತ್ರ ಡಿ ಸಿ ಎಂ ಅವ್ರು ಹೇಳ್ತಾರಲ್ಲ, ಸಾವಿರ ಡಿ ಕೆ she ಅವರು, ಹಾಂ, ಆರ್ ಅಶೋಕ್ ಅವ್ರು ಹೇಳ್ತಾರೆ ಷಡ್ ಷಡ್ಯಂತ್ರ, ತಿಮಿಂಗ್ಲು ಇದೆ, ಎಲ್ಲಿದೆ ತಿಮಿಂಗ್ಲು ತೋರಿಸಿ. ಷಡ್ಯಂತ್ರ ಅನ್ನೋದು ಎಲ್ಲಿ ಎಸ್ ಐ ಟಿ ಅವರು ಬರೆದಿದ್ದಾರೆ? ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಆರನೇದ್ದು, dharmasthala ದ ದೇವಸ್ಥಾನದ ಆಡಳಿತ ಮಂಡಳಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದ ಕೊಟ್ಟಿದ್ದೇವೆ ಅಂತ ಎಲ್ಲಿದೆ ತೋರಿಸ್ಲಿ.
ಇದು ಕಂಟಿನ್ಯೂ ಆಗುತ್ತೆ ಹಾಗಾದ್ರೆ ಈ ಕೇಸ್?
ಅಲ್ಲ, ಅವ್ರು ಹೇಳ್ತಾ ಇದ್ದಾರಲ್ಲ ಸರ್, ಇದೇ ಆರು ಅಂಶಗಳ ಮೇಲೇನೆ ಆರು ತಿಂಗಳು ಸಿಕ್ಕಾಪಟ್ಟೆ ಟಿ ವಿ ಚಾನಲ್ನಲ್ಲಿ ಹೇಳಿದ್ದೇ ಹೇಳಿದ್ದು, ಸುಳ್ಳು ಹೇಳಿದ್ದೇ ಹೇಳಿದ್ದು.
ಓಕೆ ಓಕೆ ಚರ್ಚೆ ಆಗ್ತಿರೋ ವಿಷಯ.
ಆರು ತಿಂಗಳಿನಿಂದ ಈ ಆರು ಅಂಶಗಳನ್ನೇ ಇಟ್ಕೊಂಡು ಆ ಇವರೆಲ್ಲ ಜೀವನ ಉಪಜೀವನ ಮಾಡಿದರು, ಶೋಕಿ ಮಾಡಿದರು, ಕೋಟಿ ಕೋಟ್ಲೆ ದುಡ್ಡು ತಗೊಂಡ್ರು, ಕೊಟ್ಟರು, ಹರಸಿದ್ರು, ದುಡ್ಡಿನ ಹೊಳೆಯನ್ನೇ ಸುರಿಸಿದ್ರು ಟಿ ವಿ ಚಾನಲ್ನಲ್ಲಿ ರಾಜಕಾರಣಿಗಳಿಗೆ ಎಲ್ಲರಿಗೂ. ಈ ಆರು ಅಂಶಗಳು ಹೌದ್ ತಾನೆ? ನಾನು ಕೇಳೋದು ಈ ಆರು ಪ್ರಶ್ನೆಗಳಿಗೆ ಅದರಲ್ಲಿ ಇದೆಯಾ? ಫಸ್ಟ್ ಸ್ಟಾರ್ಟ್ ಮಾಡಲಿ ಅವರು. ಚಾರ್ಜ್ ಶೀಟ್ ಅಂತ ಎಲ್ಲಿದೆ ತೋರಿಸ್ಬಿಡ್ಲಿ, ಬುರುಡೆ ಕೇಸ್ ಅಂತ ಎಲ್ಲಿದೆ ತೋರಿಸ್ಬಿಡ್ಲಿ. ಕೇಸ್ ಹೆಸರು ಇರೋದೇ dharmasthala ಪ್ರಕರಣ, ಅದರಲ್ಲಿದೆ, ಒಂದು ನೂರು ಕಡೆ ಇದೆ ಅದರಲ್ಲಿ.
ಹ್ಮ್ ಹ್ಮ್
dharmasthala ಪ್ರಕರಣ thirty nine oblique two thousand twenty five Dharmasthala case, not Burude case. ತೋರಿಸ್ಲಿ ಅವರು. ಹ್ಞೂ ನಿಜವಾದ ಷಡ್ಯಂತ್ರ ಯಾವುದು? ನಾವು ತಲೆ ಕೆಡಿಸ್ಕೊಳ್ಳಲ್ಲ ರೀ, ಹೋರಾಟಗಾರರ ಮೇಲೆ ಕೇಸ್ ಆಗ್ತದೆ ಇರ್ತದೆ, ಅಡ್ವೊಕೇಟ್ ಇದ್ದಾರೆ, ಹಾಂ, ನಾವು ಫೈಟ್ ಮಾಡ್ತೀವಿ. ಅವ್ರಿಗೆ ಕ್ಲೀನ್ ಚಿಟ್ ಕೊಟ್ಟಿದ್ದೇವೆ ಅಂತ ಹೇಳ್ತಾರಲ್ಲ, ಎಲ್ಲಿದೆ ತೋರಿಸ್ಲಿ ಅವರು. ಇಷ್ಟೇ ನಾನು ಕೇಳೋದು, ಜಾಸ್ತಿ ಮಾತಾಡೋಕೆ ಹೋಗಲ್ಲ ನಾನು.
ಜಾಸ್ತಿ ನನಗೆ ಈಗ ಫಾರಿನ್ ಫಂಡ್ ಅಂತ ಹೇಳಿ ಆ ಥರದ ಆರೋಪಗಳೆಲ್ಲ ಬಂತು ಅನ್ನೋದನ್ನ ನೀವು ತೋರಿಸಿ ಅಂತ ಹೇಳ್ತಾ ಇದ್ರಿ. ಅಟ್ಲೀಸ್ಟ್ ನಿಮ್ಮನ್ನು ತನಿಖೆ ಮಾಡಿದಾಗ ಈ ಥರದ ವಿಷಯಗಳನ್ನೆಲ್ಲವನ್ನೂ ಕೂಡ ಕೇಳಿರ್ತಾರೆ, ನಿಮ್ದು ಎಷ್ಟು ಟ್ರಾನ್ಸಾಕ್ಷನ್ ಆಗಿದೆ, ಏನು ಎತ್ತ ಅಂತ. ಅಟ್ಲೀಸ್ಟ್ ಈಗಲಾದ್ರೂ ನಾವು ಮುಕ್ತವಾಗಿ ಮಾತನಾಡ್ಬೋದು, ನಾವು ಆ ಥರದ ವರದಿ ಕೊಟ್ಟಿದ್ವಿ, ಆ ಥರದ ಬ್ಯಾಂಕಿಂಗ್ ಸ್ಟೇಟ್ಮೆಂಟ್ಗಳನ್ನೇನಾದರೂ ಆ ರಿಪೋರ್ಟ್ನಲ್ಲಿ ಮೆನ್ಷನ್ ಮಾಡಿದಾರಾ ಅಂತ.
ಹೌದು, ಇರ್ತದೆ, ನಾವು ಕೊಟ್ಟಿದ್ದೀವಲ್ಲ, ಎಲ್ಲ ಎಲ್ಲನೂ ಕೊಟ್ಟಿದ್ದೀವಿ.
ಓಕೆ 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 ಹ್ಞೂ ಹ್ಞೂ
ನಮ್ಮದು ಎಲ್ಲನೂ ಕೂಡ ಹತ್ತು ವರ್ಷದ್ದು ಬ್ಯಾಂಕ್ ಅಕೌಂಟು ಸ್ಟೇಟ್ಮೆಂಟು, ಆಮೇಲೆ ಮನೆಗೆ ಬಂದಾಗ ಬೇರೆ ಎಲ್ಲವನ್ನೂ ಕೂಡ ಜಯಂತ್ ಅವ್ರ ಮನೆಗೆ ಹೋಗಿದ್ರು. ಹಾಂ, ಜ ಆಮೇಲೆ ಜಯಂತ್ ಅವ್ರದ್ದು ಏನು ಅದು ಗಾಂಜಾ ಮಾರ್ತಾರಂತೆ, ಡ್ರ ಡ್ರಗ್ ಪೆಡ್ಲಿಂಗ್ ಅಂತೆ. ತೋರಿಸ್ಲಿ ರೀ ಎಲ್ಲಿದೆ ಅಂದರೆ ಇದರರ್ಥ ಆರು ತಿಂಗಳವರೆಗೆ ಇವರು ಹೇಳಿದ್ದೆಲ್ಲ ಸುಳ್ಳು, ಇವರು ಮಾಡಿದ್ದೆಲ್ಲ ಹೋರಾಟಗಾರರ ವಿರುದ್ಧ ಷಡ್ಯಂತ್ರ ಅಂತ ಪ್ರೂವ್ ಆಗುತ್ತೆ. ಷಡ್ಯಂತ್ರ ದೇವ ನಾವೆಲ್ಲ ಮಾಡಿದವರು, ದೇವಸ್ಥಾನದ ಭಕ್ತರು ದೇವಸ್ಥಾನದ ವಿರುದ್ಧ ಷಡ್ಯಂತ್ರ ಮಾಡೋಕ್ಕಾಗುತ್ತೇನ್ರಿ? ದೇವ್ರು ನಮ್ಮನ್ನು ಸುಮ್ಮನೆ ಬಿಡ್ತಾನ? ಹಾಂ, ದೇವ್ರು ಸುಮ್ಮನೆ ಬಿಡ್ತಾನ ನಮಗೆ? ಆ ಒಂದು ಭಕ್ತಿ ನಮಗಿದೆ, ಆ ಭಯ ಭಕ್ತಿ ಎಲ್ಲ ಇದೆ, ಇವರಿಗಿಲ್ಲ. ಒಂದು ಹತ್ತು ರೂಪಾಯಿ ಉಂಡಿಗೆ ಹಾಕಂತ ಹೇಳಿ ಸರ್, ನಾವೇನಾದರೂ ತಪ್ಪು ಮಾಡಿದರೆ ಇವ್ರಿಗೆ ಶಿಕ್ಷೆ ಆಗಲಿ ಅಂತೇಳಿ dharmasthala ಕ್ಕೆ ಕಾಣಿಕೆ ಹಾಕಲಿ. ಹತ್ತು ರೂಪಾಯಿ ಇವರೇ ದೇವಮಾನವರು ಹತ್ತು ರೂಪಾಯಿ ಹಾಕಿದರೆ ಹತ್ತು ರೂಪಾಯಿ ವಾಪಸ್ ಇವರಿಗೆ ಬರ್ತದಲ್ಲ, ಇವರೇ ಅಲ್ವಾ ಹುಂಡಿ ಮಾಲೀಕರು? ಅಷ್ಟು ಮಾಡೋಕ್ಕಾಗಲ್ವಾ? ಯಾಕೆ ಕೋರ್ಟಿಗೆ ಹೋಗಿ ಟಿ ವಿ ಚಾನಲಲ್ಲಿ ಇಷ್ಟು ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ? ಇಡೀ ಜಗತ್ತಲ್ಲಿ dharmasthala ಯಾಕೆ ಫೇಮಸ್ ಆಗಿದೆ ಹೇಳಿ? ನ್ಯಾಯದ ಕ್ಷೇತ್ರ ಅದು. ಎಲ್ಲೇ ನಿಂತ್ಕೊಂಡು ನೀವು ಅಮೇರಿಕಾದಲ್ಲಿ ನಿಂತ್ಕೊಂಡು ಮಂಜುನಾಥ ಸ್ವಾಮಿಗೆ ನೆನೆಸ್ಕೊಂಡು ಹತ್ತು ರೂಪಾಯಿ ಮಂಜುನಾಥ ಸ್ವಾಮಿ ನಿನಗೆ ಕಾಣಿಕೆ ಹಾಕ್ತೀನಿ ಅಂತ ಹೇಳಿದ್ರೆ ಸತ್ಯವನ್ನು ಕೊಡ್ತಾನೆ. ಇವರು ದೇವಸ್ಥಾನದ ಮಾಲೀಕರಿಗೆ ಹತ್ತು ರೂಪಾಯಿ ಹುಂಡಿಯಲ್ಲಿ ಹಾಕಿ ಇವರು ನಾ ಸುಳ್ಳು ಷಡ್ಯಂತ್ರ ಮಾಡಿದ್ದಾರೆ, ನೀನು ನೋಡ್ಕೊಳ್ಳಪ್ಪ ಮಂಜುನಾಥ ಸ್ವಾಮಿ ಅಂತ ಹೇಳೋಕ್ಕಾಗಲ್ವಾ ಇವ್ರಿಗೆ? ಕೋರ್ಟಿಗೆ ಯಾಕೆ ಹೋದರು? ಹೇಳ್ತಾರೆ ಕೋರ್ಟಿಗೆ ಹೋಗಬೇಡಿ ಬಿ ಎಲ್ ಸಂತೋಷ್ ಅವರು, ಕೋರ್ಟಿಗೆ ಯಾಕೆ ಹೋಗ್ತೀರಿ, ಸಿಗ್ತದೆ ನಿಮಗೆ ಅಲ್ಲೇನೆ dharmasthala ದಲ್ಲಿ ನ್ಯಾಯ ಸಿಗ್ತದೆ ಅಂತ ಹೇಳಿದವರು. ಹಾಂ, ಇವ್ರು ಯಾಕೆ ಕೋರ್ಟಿಗೆ ಹೋಗ್ತಾ ಇದ್ದಾರೆ ನಮ್ಮ ವಿರುದ್ಧ? ನ್ಯಾಚುರಲಿ ಒಬ್ಬ ಭಕ್ತನಾಗಿ ಕೇಳ್ತಾ ಇದ್ದೀನಿ ನಾನು ಇದನ್ನು, ದೇವಸ್ಥಾನದ ಒಬ್ಬ ನೈಜ ಭಕ್ತನಾಗಿ ನಾನು ಕೇಳ್ತಾ ಇದ್ದೀನಿ. ನಾವು ತಪ್ಪು ಮಾಡಿದಿದ್ರೆ ಹತ್ತು ರೂಪಾಯಿ ಹುಂಡಿಗೆ ಹಾಕಿ ಕಾಣಿಕೆ ಹಾಕ್ರಿ ಸ್ವಾಮಿ, ನೀವು ನಮಗೆ ಶಿಕ್ಷೆ ಆಗಲಿ ಅಂತೇಳಿ. ಹದಿಮೂರು ವರ್ಷದಿಂದ ಮಹೇಶ್ ಶೆಟ್ಟರು ಹೇಳ್ತಾ ಇದ್ದಾರೆ, ಗಟ್ಟಿ ಮುಟ್ಟಾಗಿದ್ದಾರೆ ಮಹೇಶ್ ಶೆಟ್ಟರು. ಇನ್ನು ಎರಡು ವರ್ಷದಿಂದ ನಾನು ಹೋರಾಟ ಮಾಡ್ತಾ ಇದ್ದೇನೆ, ಫುಲ್ ಹೆಲ್ದಿ ಆಗಿದ್ದೀನಿ ನಾನು. ಏನಾಗಿದೆ ನಮಗೆ? ತುಂಬ ಖುಷಿಯಾಗಿದ್ದೀವಿ, ಆರೋಗ್ಯವಂತರಾಗಿದ್ದೀವಿ, ಮಾನಸಿಕ ನೆಮ್ಮದಿ ಇದೆ ನಮಗೆ. ಇವರು ಎಷ್ಟೇ ಹೆದರಿಸಿದ್ರು ಎಷ್ಟೇ ಬೆದರಿಸಿದ್ರು ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ.
ಓಕೆ, ನಾನು ಹೇಳಿದ್ನಲ್ವಾ, ಎಲ್ಲಾದರೂ ಅನಾಥ ಶವಗಳು ಈ ರೀತಿಯಾಗಿ ಅವುಗಳು ಹಾಗೆ ಮುಚ್ಚಾಕಿ ಈ ಸತ್ಯವನ್ನು ಹಾಗೆ ಸ್ಮಶಾನ ಮಾಡೋ ಕೆಲಸಗಳನ್ನ ಏನೇ ಮಾಡ್ತಾಯಿದ್ರು ಆ ಅನಾಥ ಶವಗಳು ಮತ್ತೆ ಮತ್ತೆ ಎದ್ದು ಮಾತನಾಡ್ತಾನೆ ಇರ್ತವೆ ಅನ್ನೋದು ನಾವೆಲ್ಲರೂ ಕೂಡ ನಂಬಲಿಕ್ಕೆ. ಯಾವ ದೈವವನ್ನು ನಂಬ್ತೀವಿ, ಧರ್ಮವನ್ನು ನಂಬ್ತೀವಿ, ನ್ಯಾಯವನ್ನು ನಂಬ್ತೀವಿ, ಆಗ ಈ ಥರದ ಸತ್ಯ ಮತ್ತೆ ಎದ್ದು ಬರ್ತಾನೆ ಇರುತ್ತೆ ಅನ್ನೋದನ್ನು ಕೂಡ ನಾವು ನಂಬಬೇಕಾಗತ್ತೆ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.